ಬೇಳೆ ಸಾರು, ಬಿಸಿ ಬಿಸಿ ದೋಸೆ.
ಮದುವೆ ಆಗಿಲ್ಲ ಅಂತಂದಿದ್ರೆ ಎಲ್ಲಾ ಕಡೆ ತಿರ್ಗಾಡ್ತಾ ಇದ್ದೆ ನಾನು.
ಆಯ್ತು ನಡಿಯಪ್ಪ ರಜಾ, ನಡಿ ನಡಿ, ಹಿಡ್ಕೊಂಡಿಲ್ಲ ನಾನು. ಗೋಡಗುಂಡ ಗೋಡಗುಂಡ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಥರ್ಸ್ಡೇ ಬೆಳಗ್ಗೆ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸೊಪ್ಪಿಲ್ದಿರೋ ದಿನನೇ ಇಲ್ಲ ಅಂತ ಹೇಳ್ಬೋದು, ಯಾವಾಗಲೂ ಸೊಪ್ಪಿದ್ದೇ ಇರುತ್ತೆ. ಆಲ್ಮೋಸ್ಟ್ ಆಲ್ಟರ್ನೇಟಿವ್ ಡೇಸ್ ಆದರೂ ಇರುತ್ತೆ, ಒಂದು ದಿವಸ ಬಿಟ್ಟು ಒಂದು ದಿವಸ ಸೊಪ್ಪಿನ ಸಾರು ಅಥವಾ ಬಸ್ಸಾರು ಏನಾದರೂ ಒಂದು ಸೊಪ್ಪು ರಿಲೇಟೆಡ್ ಆಗಿ ಇದ್ದೇ ಇರುತ್ತೆ. ಇವತ್ತು ಬಸ್ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಗೆ ಹೋಗಿ ಸ್ವಲ್ಪ ದೋಸೆ ಹಸಿಟ್ಟು ಎತ್ಕೊಂಡ್ಬಂದಿದ್ದೀನಿ. ಏನಕ್ಕೆ ಅಂತಂದರೆ ರಾತ್ರಿ ಇದಕ್ಕಿನ ಬೇಳೆ ಸಾರು ಮಾಡಿದ್ದೆ, ಅದು ಸ್ವಲ್ಪ ಸಾರಿದೆ, ಹಂಗಾಗಿ ತಿನ್ನೋಕ್ಕೆ ದೋಸೆ ಜೊತೆ ಸಕ್ಕತ್ತಾಗಿರುತ್ತೆ. ಹೇಮಂತ್ ಅವ್ರಿಗೆ ಜಾಸ್ತಿ ಇಷ್ಟ ಇದಕ್ಕಿನ ಬೇಳೆ ಸಾರು, ದೋಸೆ, ಇಡ್ಲಿ ತಿಂತಾರೆ. ಅದು ಇದಕ್ಕಿನ ಬೇಳೆ ಸಾರು ಇದ್ದರೆ ಮಾತ್ರ ಇಡ್ಲಿ ಇಡ್ಲಿ ಇಷ್ಟ ಆಗೋದು ಅವ್ರಿಗೆ. ಅದು ಸಾಫ್ಟಾಗಿ ಹಿಂಗೆ ಗ್ಲುಗ್ಲು ಗ್ಲುಗ್ಲು ಅಂತ ಇರ್ಬೇಕು ಇಡ್ಲಿ, ಅವಾಗ ಮಾತ್ರ ಇದಕ್ಕಿನ ಬೇಳೆ ಸಾರು ಜೊತೆ ತಿಂತಾರೆ. ಸರಿ ದೋಸೆನಾದರೂ ಮಾಡಿಕೊಡೋಣ ಅಂತ ಹೇಳಿ ತಂದಿದ್ದೀನಿ. ಇವಾಗ ದೋಸೆ ಮಾಡಿ ಶುಕಿಗೆ ಒಂದು ಕೊಡಬೇಕು ಆ್ಯಂಡ್ ನಾವು ಕೂಡ ತಿನ್ನಬೇಕು. ಅಷ್ಟರಲ್ಲಿ ಪಾತ್ರೆಗಳೆಲ್ಲ ತೊಳ್ಕೊಂಡು ಎಲ್ಲಾನು ಕೂಡ ಮ್ಯಾನೇಜ್ ಮಾಡಬೇಕು. ಆಚಿನ ಕೆಲಸ ಎಲ್ಲ ಮುಗ್ದಿದೆ, ಆಚೆ ಎಲ್ಲ ತೊಳೆದು ಎಲ್ಲ ಮುಗ್ದಿದೆ. ನಮ್ಮ ಮಮ್ಮಿ ಮನೆಗೆ ಹೋಗಿ ಸ್ವಲ್ಪ ಲೇಟ್ ಆಯ್ತು. ಇವಾಗ ದೋಸೆ ಹಸಿಟ್ಟು ಎತ್ಕೊಂಬರಕ್ಕೆ ಹೋಗಿ ಇವರು ಮೀಟಿಂಗ್ ಮಾಡ್ಕೊಂಡಿದ್ದು ಹೋಗಿದ್ದಾರೆ, ಅಲ್ಲಿ ಲೇಟ್ ಆಯಿತು. ಇವಾಗ ಚಕ್ ಚಕ್ ಅಂತ ಎಲ್ಲ ಕೆಲಸ ಮಾಡಬೇಕು. ಆ್ಯಂಡ್ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ಸ್ ಇದೆ, ಬಟ್ ಆದರೆ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗ್ತಾ ಬಂತು. ನೋಡೋಣ ಎಷ್ಟು ಕ್ವಿಕ್ಕಾಗಿ ನಾವು ಕೆಲಸ ಮಾಡ್ತೀವೋ ಅಷ್ಟು ಬೇಗ ಬೇಗ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ನಾನು ಮೆಹಂದಿ ಹಾಕೊಳ್ಳೋಣ ಅಂತೇಳಿ ಬೇರೆ ತಲೆಗೆ ಮೆಹಂದಿ ಕಲಸಿಟ್ಬಿಟ್ಟಿದ್ದೀನಿ. ನೋಡೋಣ ಅಥವಾ ಅದನ್ನ ನಾಳೆ ಹಾಕೊಳ್ಳೋದ, ಅದಕ್ಕೆ ಟೀ ಶರ್ಟ್ ಎಲ್ಲ ಹಾಕೊಂಡು ರೆಡಿ ಆದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಸೊಪ್ಪೆಲ್ಲ ರೆಡಿ ಆಯಿತು. ಇದನ್ನೇನಿದ್ರು ಸ್ವಲ್ಪ ಉಪ್ಪು ಉಪ್ಪು ನೋಡ್ಕೋಬೇಕು ಅಷ್ಟೇ, ಖಾರ ಲೈಟಾಗೇ ಸಾಕು ಸೊಪ್ಪಿಗೆ. ಒಗ್ಗರಣೆ ಹಾಕಿಟ್ಕೊಂಡಿರೋದನ್ನ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಬರ್ತಾನೆ ಇಲ್ಲ ಕೈಕದು. ಉಪ್ಪು ಕಮ್ಮಿ ತಾಳು. ಇವಾಗ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ಇನ್ನು ಸಾಯಂಕಾಲನೂ ಸಾಯಂಕಾಲ ತನಕನೂ ಇನ್ನೇನಿದ್ರು ನನ್ನ ಯೂಟ್ಯೂಬ್ ಕೆಲಸ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಇದ್ರೂ ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಕರೆಕ್ಟಾಗಿರುತ್ತೆ. ಅದರಲ್ಲಿ ಶುಕಿ ಹತ್ರ ಶುಕಿನ ಮಲಗಿಸೋದ್ರಲ್ಲೇ ಒಂದು ಎರಡು ಅವರ್ ಬೇಕಾಗುತ್ತೆ. ಏನು ಮಾಡೋದು, ಅವಳಿಗೆ ಬುದ್ಧಿ ಬಂದ್ಬಿಟ್ಟು ನಿದ್ದೆನೇ ಮಾಡ್ತಾ ಇಲ್ಲ. ಆಫ್ ಮಾಡ್ತಾ. ಎಷ್ಟು ದೋಸೆ ತಿಂತ ತಿಂದ್ಬಿಡೋಗಪ್ಪ ಅಂತ ಎಂಥ ಹೊಟ್ಟೆ ಹಸ್ತು ನೋಡೋಣ. ಎಷ್ಟು ತಿಂತೀಯ ನೋಡ್ತೀನಿ ಇವಾಗ.
ಎರಡು.
ಹ್ಞೂ, ಬೆಳಗ್ಗೆ ಬಿಸಿ ಮಾಡಿದ್ದೆ,
ಬೆಳಗ್ಗೆ ಇಕ್ಕಿರೋ ಬಿಸಿ ಎಲ್ಲ ನಾನು ಹೇಳಿದ್ದು.
ತಿನ್ಬೋದು ಪರವಾಗಿಲ್ಲ. ನೀನು ತಿಂದರೆ ದೋಸೆ ಬಿಸಿ ದೋಸೆಗೂ ಓತೈತೆ, ತಿನ್ಬೋದು ತಿನ್ಬೋದು. ಬೇಳೆ ಸಾರು, ಬಿಸಿ ಬಿಸಿ ದೋಸೆ. ಯಾರಿಗೆಲ್ಲ ಇದ್ಕನ್ ಬೇಳೆ ಸಾರು ದೋಸೆ ಅಂದರೆ ಇಷ್ಟ ಅಂತ ಕಾಮೆಂಟ್ ಮಾಡಿ, ಓಕೆನಾ? ನಮಗಂತೂ ತುಂಬಾ ಇಷ್ಟ, ನಮ್ಮಿಬ್ರಿಗೂ. ಮೆಹಂದಿ ಎಲ್ಲ ಹಾಕ್ಕೊಂಡು ಬಂದಿದ್ದಾಯಿತು. ಇನ್ನೇನಿದ್ರು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಬೇಕು ಹೆಂಗಾದರೂ ಮಾಡಿ. ನಾನು ಯೂಶ್ವಲಿ ಮೆಹಂದಿ ಹಾಕ್ಕೊಂಡು two hours two to two and half hours maximum ಅಷ್ಟೇ ನಾನಿರೋದು. ಉದ್ದ ಕೂದಲಿರ್ಬೇಕಾದ್ರೂ ಅಷ್ಟೇ ನಾನು ಇಷ್ಟೇ ಹೊತ್ತಿರ್ತಾ ಇದ್ದಿದ್ದು. ಯಾಕಂತಂದರೆ ಹೆವಿ ಅನಿಸ್ಬಿಡುತ್ತೆ, ತುಂಬ ತಲೆನೋವು ಬಂದುಬಿಡುತ್ತೆ, ಇರೋಕ್ಕಾಗಲ್ಲ. ಹಾಗಾಗಿ ಕೆಲವೊಬ್ಬರು ಇರ್ತಾರೆ, ನನ್ನ ಕೈಯಲ್ಲಿ ಆಗಲ್ಲ. Maximum two to three hours, ಜಾಸ್ತಿ ಅಂತಂದರೆ ತ್ರೀ ಅವರ್ಸ್ ಇದ್ದರೆ ಸಾಕು. ಇವಾಗ ಸ್ವಲ್ಪ ಒಬ್ಬಟ್ಟು ಹೂರ್ಣ ಎಲ್ಲ ಉಳಿದಿತ್ತು, ಅದನ್ನು ಇವಾಗ ಹೂರ್ಣ ತಂದಿಟ್ಟಿದ್ದಾರೆ, ಎಲ್ಲನೂ ಕೂಡ ಒಬ್ಬಟ್ಟು ಮಾಡಿ ಮುಗಿಸ್ಬಿಟ್ಟೋಣ ಅಂತ ಹೇಳಿಬಿಟ್ಟು ಇವಾಗ ಟೈಮ್ ಬಂದು ಐದು ಕಾಲು ಆಯಿತು. ಐದು ಕಾಲು ಆಯಿತು.
Hi hello ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ರಾತ್ರಿ ಡೇ ಎಲ್ಲ ನೈಟ್ ಔಟ್ ಥರ ಹೋಗ್ತಾ ಇದ್ದೀವಿ. ದೀಪು ಬರ್ಡೇಗೆ ಏನೋ ಪಾರ್ಟಿ ಕೊಡ್ಸಿಲ್ಲ ಅಂತೇಳಿ ಸರಿ ಕೆ ಎಫ್ ಸಿಗಾದ್ರೂ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮ ಶುಕಿ ಅಂತೂ ಫುಲ್ ಖುಷಿ. ಎಲ್ಲ ಥರದ ಮನೆ ನಾವು ಚಾಪಿಂಗ್ ಬೋಡ ಬೋಡ ಇಬ್ರು ಬೋಡ ಬೋಡ.
ಶಾಪಿಂಗ್.
ನನ್ನ ಬೋರ್ಡ್ ಮಾಡಿಸ್ಬಿಟ್ಟೆ ಬೋರ್ಡ್ ಮಾಡಿಸ್ಬಿಟ್ಟೆ ಅಂತ ರೋದನೆ ಪಡ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಎಕ್ಕಮ್ಮ ಆಯ್ತು. ಎಕ್ಕೆ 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 ಪರವಾಗಿಲ್ಲ.
ಆ ಏನೇ ಇನ್ನ ಹಿಂಗೆ ಕೂತಿದ್ಯಾ? ಆಮೇಲೆ ಏಯ್ ಹೀರೆಕಾಯಿ ಏನೋ ಮಾತಾಡ್ತಾ ಇದ್ದೀರಿ, ಬಾ ಒಳಗಡೆ ಒಂದ್ ಐದ್ ನಿಮಿಷ
ಇಲ್ಲ ಚೇರ್ ಬಿಡು. ಮದುವೆ ಆಗಿಲ್ಲ ಅಂತಂದಿದ್ರೆ ಎಲ್ಲ ಕಡೆ ತಿರ್ಗಾಡ್ತಾ ಇದ್ದೆ ನಾನು.
ಆಯ್ತು ನಡಿಯಪ್ಪ ರಜಾ ನಡಿ, ನಿಂಗೊಂದ್ ಕಿರೀಟ ಕೊಟ್ಬಿಡಣ, ಟೋಪಿ ಮ್ಯಾಗ ಒಂದ್ ಕಿರೀಟ ಇಕ್ಬಿಡಣ ನಿಂಕ. ಎಲ್ಲಿ ಬಂದಿರೋದ್ ಕಂದ? ನಮಗೂ ಖುಷಿ. ಅಂಡ್ ಇವಾಗ ತಾನೇ ಬಂದ್ವಿ. ದೀಪು ಏನೇನು ಪಾರ್ಟಿ ಕೊಡಿಸ್ತಾಳೆ ನೋಡೋಣ, ಗೊತ್ತಿಲ್ಲ. ಕೆ ಎಫ್ ಸಿ ಅಂತ ಮಾತ್ರ ಹೇಳಿರೋದು, ನೋಡೋಣ. ನಮ್ಮ ಶುಕಿಗೆ ಹಬ್ಬ ಇದ್ರ ಮೇಲೆ ಹೋಗಕ್ಕೆ ಅವ್ರ ಖುಷಿ.
ಅವ್ಳ ಫೇವ್ರೇಟ್ ಸ್ಪಾಟ್ ಅದು.
ನಡಿ, ಹಿಡ್ಕೊಂಡಿಲ್ಲ ನಾನು.
ನಮ್ಮ ನಮ್ಮ
ಆ್ಯಂಡ್ ಫೈನಲಿ ಆರ್ಡರ್ ಬಂತು. ನಡಿ ಮನೆ ಬೋಡ
ಎಷ್ಟಲ್ಲಿ ಬರ ಇಲ್ಲಿ
ಮಾಡ್ಬಿಟ್ರು, ತಿಂದ್ಬಿಟ್ಟು
ಸ್ಟಾರ್ಟ್ ಮಾಡಿ.
ನಾನು ಹಿಂಗೆ ಹಿಡ್ಕೊಂಡೇ ಇಲ್ಲ ಮನೆ.
ಕಚ್ಬಿಡ್ದ ಚಿನ್ನಿ.
ಇಲ್ಲಿ ನೋಡ್ರಿ, ನಮ್ಮನ್ ಬಿಟ್ಬಿಟ್ಟು ನಮಗೆಲ್ಲ ಐಸ್ ಕ್ರೀಮು, ಈ ಮಿಸ್ ಇಂಡಿಯಾಗ ಮಾತ್ರ. ಹೇಯ್ ಏನು ಇಂದ ಕಾಟ ಈ ಅಪ್ಪನ ಫೋಟೋ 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 ಅಂತಾರೆ. ಎಲ್ಲ ತೋರ್ಸ ಆಕಿ ಹೆಂಗೈತೆ
ಇವಳು ನಮ್ಮ ಪಪ್ಪ ನಮ್ಮಮ್ಮ.
ಅಯ್ಯೋ ವಾವ್ ಅಂತೆ.
When vloggers meet vloggers.
ಚೂಪಲ್ಲ ಬಂದೆ. ಒಂದ್ ನಿಮಿಷ ಇರು, ಮಗು ಏನೋ ರಿಯಾಕ್ಟ್ ಮಾಡ್ತಾವಳೆ.
ಒಳಗಡೆಯಿಂದ ಎತ್ಕೋ.
ಹೆಂಗೈತೆ ಮನೆ? ಒಲು ಬಲ್ಲೆ ಬಲ್ಲೆ ಅಂತ
ಅದೇ ನೀವು ಕೇಳ್ತಾ ಇದ್ರಲ್ಲ.
ಚೆನ್ನಾಗೈತೆ ಮನೆ. ಬರೋಷ್ಟು ತಿಂದಾಕ್ಬಿಟ್ಟಿದ್ಯಾ? ಒಂದ್ ಐದು ನಿಮಿಷನೂ ಆಗಿಲ್ಲ ಗೈಸ್.
ಪುನಃ ನಂಗೊಂಚೂರು ಇಕ್ಕು.
ಅಬ್ಬಬ್ಬ ನೋಡ್, ತಿಂದ್ ನೋಡ್, ಚೆನ್ನಾಗೈತೆ, ನಿಜವಾಗಿ ಚೆನ್ನಾಗೈತೆ ನೋಡು. ಮೂತಿ ಟಿಶ್ಯೂ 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 ಇಸ್ಕೊಂಬ, ತಿನ್ಬಿಡು, ಆಯ್ತು ತಿನ್ಬಿಡು.
ಹ್ಯಾಂಡ್ ವಾಶ್ ಮಾಡೋಗಲ್ಲ. ಎತ್ಕೊಂಡು ನಡಿ ಹಂಗೆ.
ಇವಳು ಅವಳು ನೋಡ್ರಿ, ಇವಳೇ ಇಂಥವೆಲ್ಲ ಕೊಡ್ಸೋದು. ಏನಮ್ಮ ಮೂತಿ ಒರ್ಸ್ಕೊಂಡಿವಂತೆ ಬಾ ಚಿನ್ನಿ. ಸ್ಟಾಪ್ ಆಗೈತೆ
ಟ್ರೈನ್ ಸ್ಟಾಪ್ ಆಗೈತೆ, ಬರಲ್ಲ ಅವಾಗ.
ನಡಿ, ನಾವು ಶೂಸ್ ನೋಡ್ಕೊಂಬರೋಣ ಒಂದು. ಮುನ್ನೂಕ ನೂರು ರೂಪಾಯಿ ಅಮ್ಮ.
ವಾ, ಜೊತೆಗೆ ನಾವು ಹೋಗ್ಬೋದಾ?
ಹೂನೆ ಅಮ್ಮ.
ಏ ಜೊತೆಗೆ ನಾನು ಹೋಗ್ತೀನಕ್ಕ ಜೊತೆ.
ನೋಡಿ ಹೆಂಗ್ ಹೋಗ್ತಾವಳೆ. ಬಾಯ್ ಮಾಡೋ. ಒಂದೊಂದ್ ವಾರ ಒಂದೊಂದ್ ತರ ಇವಂದ್ ಬೆಲೆ.
ಬಂಗಾರ ತಗೊಂಬಂದಿರ್ತಾರೆ ಇಲ್ಲಿ ಅಂತ.
ಫಸ್ಟ್ ಟೈಮ್ ಇವತ್ತು ಅವಳು ಒಬ್ಳೆ ಹೋಗಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡವಳೆ. ಬೋಡಗಂಡ ಬೋಡಗಂಡ. ಏ ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು, ಹಾಯ್ ಮಾಡು.
ಹಾ.
ಅವ್ರು ಹಾಕೊಂತಾರ ನಡಿಯಮ್ಮ. ಆ ನಿನ್ನಂತ ಅಪ್ಪ.
ಕಾಮನ್ ಸೆನ್ಸ್ ಅವಳಿಗಿರೋ ಕಾಮನ್ ಸೆನ್ಸ್ ನಿಂಗಿಲ್ಲ.
ಆಯ್ತು ನಡಿಯಮ್ಮ. ಇದಾಕೋ ಇದಾಕೋ ಮನೆ.
ಚೆನ್ನಾಗಿಲ್ಲ ಬಿಡ.
ಬಾ ಕೆಳಗಡೆ ನೋಡೋಣ. ತಿಂದಿದ್ದು ಉಂಡಿದ್ದೆಲ್ಲ ಆಯ್ತು, ಇವಾಗ ಮನೆಗೆ ಹೊರಟ್ವಿ.
ಆಫ್ ಮಾಡು, ಹೇಳ್ತೀನಿ ಒಂದು ವಿಷಯ.
ಇದ್ದೀರಾ ಇಲ್ಲೇ ಇರ್ಬೇಕಂತಿದ್ದೀರಾ ನೀವು? ಅಲ್ಲ ಬರಲ್ಲ ನೀವಿಬ್ರು. ನೋಡು ಹೆಂಗ್ ಹೇಳ್ತಾರೆ ಅಷ್ಟೇ ಅವಳ ಕತೆ. ಅದಕ್ಕೆ ಅವ್ರ ಅಪ್ಪ ಹತ್ರ ಕಾಸಿಲ್ಲ ಹೋಗ್ತಾ ಇದೀರಿ ಅಂತೆಲ್ಲ ಹೇಳ್ತಾ ಇದ್ರು. ಗೇಟ್ ಹಾಕೋರಂತೆ, ಏನೇನ್ ಬೇಕು ಹೇಳ್ತಾ ಇದ್ದಾಳೆ.
ಇದು ಅಷ್ಟೇ ಬರ್ತಾ ಐತೆ.
ಹೋಗೋಣ ಮನೆ, ನಾಳೆ ಬರೋಣ ಮೇಲೆ.
ಐತೆ ಬೊಂಬೆ.
ಹಾ ಏನಿದು ಹ್ಯಾಟ್ ಇಲ್ಲ?
ಚಿನ್ನ ಕಳ್ದಾಕ್ಬಿಟ್ಟು ಆಮೇಲೆ ಅದನ್ನ ಬೀಳ್ಸ್ಬಿಟ್ಟು ಬಂಗಾರ. ಅಲ್ಲಿ ನೋಡ್ಸಲ್ಲ, ಅಲ್ಲಿ ನೋಡ್ಸಲ್ಲ, ನಾವು ನೋಡ್ಸಲ್ಲ ಅವಳು.
ಎಲ್ಲಮ್ಮ ತೋರ್ಸು, ಮಮ್ಮಾಗ್ ತೋರ್ಸು. ಚುಪಾಲ್ ಮುದ್ದು ಚುಪಾಲ್.
ಹಂಗಾಗ್ಬಿಟ್ಟು
ಯಾಕೆ? ಅಯ್ಯೋ ರಾಮ, ಇವಳು ನೋಡ್ರಿ, ಏ ಕ್ರೇಜಿ. ಅಯ್ಯೋ ಕ್ರೇಜಿ ರಶ್ಮಿ,
ಮುನ್ನೂರು ಕೈ ಕೊಡು.
ಹಿಂಗೆ ಬಾ, ಹಿಂಗೆ ಬಾ, ನೋಡೋಕೆ ಹೇಳು.
ಹಂಗ್ ಬರಕ್ಕಾಗಲ್ಲ.
ನೀನ್ ಬದ್ಕೊಂಡೇ ಇರ್ಬೇಕು ಆಮೇಲೆ. ಅಲ್ಲೋಡು ಹುಚ್ಚುಚ್ಚ ತರ ಹೋಗೋಳು ತಿರ್ಗಿ, ಮೆಂಟಲ್ ನೋಡಿ ಶುಕಿ ಲೂಸು.
ಪಪ್ಪಿ ಕೊಡಮ್ಮ ತಿನ್ಸಿಲ್ಲ. ಐಸ್ ಕ್ರೀಮ್ ಕೊಡ್ಸ್ದೆ ತಾನೇ ನೀನು ತಿಂತೀಯ ಅಂತ.
ನೋಡ್ದೇನೆ ಬೇಕಾಗಿತ್ತ ನಿಂಕ? ಬೇಕಾಗಿತ್ತಾ?
ಏ, ನಾನು ಐಸ್ ಕ್ರೀಮ್ ತಗೊಂಬತ್ತೀನಿ ನಾನು, ನೀವು ಅಲ್ಲಿ ನಿಂತಿರ್ರಿ ಆಯ್ತಾ?
ಹ್ಞೂ ದೀಪು, ಹ್ಞೂ ಸರಿ.
ಇವಳು ಕಲರ.
ಕಲಲಾಕಿಮ್ ಕಲಲಾಕಿಮ್ ತಿನ್ನು.
ಹ್ಞೂ, ನಾನು ಹಿಂಗೆ ರೆಡ್ ಕಲರ್ ಹಿಂಗೆ ಹಾಕಿರ್ತಾರಲ್ಲ, ಅದ್ರ ಮೇಲೆ ಚೆರ್ರಿ ಇಕ್ಕಿರ್ತಾರಲ್ಲ, ಅದು ತಗೊಂಬ.
ಹ್ಞೂ ಹ್ಞೂ ಆ ಥರ ತಿನ್ನು. ಹ್ಞೂ
ನೀ ನಮ್ಗೆ ಬೇಡ.
ಬರೇ ಹೋಗೋಣ ತಿರ್ಗಾ ನಾವು. ಇದು ನೋಡಿ ಶೇಮ್ಲೆಸ್ ಇವಾಗ ಬಂದೈತೆ.
ವಾವ್, ಹಂಗೆ ತಿನ್ನೋದು ಅಲ್ಲೆಲ್ಲಿ ಬಿಸೋದು. ಒಂದು ಸರಿ ಸಿಗಿಸ್ತೀನಿ.
ಏನ್ ಮನೆ ಅದು?
ಏನಾದ್ರೂ ಹೆಸ್ರು ಹೇಳು.
ಬೋಟಿ.
ಬೇರೆದು ಹಾಕ್ತೀನಿ.
ಬಿದೋಗುತ್ತೆ.
ಹಿಂಗೆ ಹಿಡ್ಕೊಬೇಕು, ಆವಾಗ ಅದೇ ಹೋಗೋದು.
ತಿನ್ನೋ ಒಂದ್ ತಿನ್ನು, ಹೆಂಗ್ ತಿಂತೀಯ ನೋಡೋಣ.
ಒಂದು ಬಾಯ್ಲಿಕ್ಕ
ತಿನ್ನೋ ಒಂದ್ ತಿನ್ನು, ಹೆಂಗ್ ತಿಂತೀಯ ನೋಡೋಣ.
ತಿನ್ಮ, ಬಾಯ್ಲಿ ಇಕ್ಕೊಬೇಕು. ಒಂದಂತೆ ಹಿಂಗೆ ಇಕ್ಕೊಬೇಕು ಒಂದು ಬಾಯ್ಲಿಕ್ಕ.
ಆ ಆ ನಾನ್ ತಿನ್ನಲ್ಲಪ್ಪ.
<laughs> ಚೀಚಿ ತಿಂತೀಯ ಅಂತ ಕೇಳು.
ಇಲ್ಲ ಕಂದ.
ಈ ಚಿಚ್ಚಿನ ಕೇಳು. ಬೇಡ ಅಂತ.
ಯಾಕೆ ಕಣೆ, ತಿನ್ನೆ ಕಣೆ.
ಓ ಹ್ಞೂ. <laughs>